ದೀಪಾವಳಿ ಬೆನಿಫಿಟ್ ಸ್ಕೀಮ್ ಹೆಸರಲ್ಲಿ ಸ್ಥಳೀಯ ಮಹಿಳೆಯರಿಂದ ಹಣ ಕಟ್ಟಿಸಿಕೊಳ್ಳುತ್ತಿದ್ದ ಮಹಿಳೆಯೊಬ್ಬರು ಹಣ ಹಿಂತಿರುಗಿಸದೆ ಪರಾರಿಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ.
ಚಿಂತಾಮಣಿ ನಗರದ ಕೆಜಿಎನ್ ಬಡಾವಣೆಯ ನಿವಾಸಿ ವರಲಕ್ಷ್ಮಿ ಎಂಬ ಮಹಿಳೆ ದೀಪಾವಳಿ ಬೆನಿಫಿಟ್ ಸ್ಕೀಮ್ ಹೆಸರಲ್ಲಿ ಸ್ಥಳೀಯ ಮಹಿಳೆಯರಿಂದ ಹಣ ಕಟ್ಟಿಸಿಕೊಳ್ಳುತ್ತಿದ್ದರಂತೆ. ಅಲ್ಲದೆ ಲಕ್ಷಾಂತರ ರೂಪಾಯಿ ಸಾಲದ ರೂಪದಲ್ಲಿ ಹಣ ಪಡೆದಿದ್ದಾರೆ ಎಂಬ ಕೂಗು ಕೇಳಿಬರುತ್ತಿದೆ. ದೀಪಾವಳಿ ಹಬ್ಬ ಬರುತ್ತಿದ್ದಂತೆ ಬೆನಿಫಿಟ್ ಸ್ಕೀಮ್ನ ಚಂದಾದಾರರಿಗೆ ಹಣ ಹಿಂತಿರುಗಿಸದೆ ವಂಚಿಸಿ ಪರಾರಿಯಾಗಿದ್ದಾರೆ ಎಂಬ ಕೂಗು ಕೇಳಿಬಂದಿದೆ. ವರಲಕ್ಷ್ಮಿ ಬೆನಿಫಿಟ್ ಸ್ಕೀಮ್ ಹೆಸರಲ್ಲಿ ಪ್ರತಿ ತಿಂಗಳು 500 ರೂನಂತೆ 12 ತಿಂಗಳು ಹಣ ಕಟ್ಟಿದ್ರೆ ದೀಪಾವಳಿ ಹಬ್ಬದ ಸಮೀಪದಲ್ಲಿ 7,000 ರು ಹಣ, 500 ರು ಬೆಲೆ ಬಾಳುವ ಒಂದು ಪಟಾಕಿ ಬಾಕ್ಸ್ ಹಾಗೂ ಒಂದು ಸ್ಟೀಲ್ ಪಾತ್ರೆಯನ್ನ ಗಿಫ್ಟ್ ಆಗಿ ನೀಡುವುದಾಗಿ ಭರವಸೆ ನೀಡಿದ್ದರಂತೆ. ಅದರಂತೆ ಕಾರ್ಡುಗಳನ್ನ ಮುದ್ರಿಸಿ ನೂರಾರು ಮಹಿಳೆಯರಿಂದ ಪ್ರತಿ ತಿಂಗಳು ಹಣ ಕಟ್ಟಿಸಿಕೊಳ್ಳುತ್ತಿದ್ಲು ಎನ್ನಲಾಗಿದೆ. ಕಟ್ಟಿದ ಹಣಕ್ಕಿಂತ ಅಧಿಕ ಬೆನಿಫಿಟ್ ಸಿಗುತ್ತದೆ ಎಂಬ ಆಸೆಯಿಂದ ಬಡಾವಣೆ ಸೇರಿದಂತೆ ಇತರೆ ಬಡಾವಣೆಯ ನೂರಾರು ಮಹಿಳೆಯರು ಹಾಗೂ ತಮ್ಮ ಸ್ನೇಹಿತರ ಬಳಿಯಿಂದಲೂ ಸಹ ಬೆನಿಫಿಟ್ ಸ್ಕೀಮ್ ಹೆಸರಲ್ಲಿ ಹಣ ಕಟ್ಟಿಸಿದ್ದಾರೆ. ಇನ್ನು ಬಹುತೇಕ ಚೀಟಿ ಕಟ್ಟಿರುವವರು ಕೂಲಿ ಕೆಲಸ ಮಾಡುವವರಾಗಿದ್ದು, ಬಡವರು, ಮಧ್ಯಮ ವರ್ಗದವರು ಸಹ ಸೇರಿದ್ದಾರೆ. ಇನ್ನು ಕೊನೆಯ ತಿಂಗಳ ಚೀಟಿ ಹಣ ಕಟ್ಟಲು ಹೋದ ಸಾಲಿಪೇಟೆಯ ನಿವಾಸಿ ದೇವಿಯಮ್ಮ ಎಂಬುವವರು ವರಲಕ್ಷ್ಮಿ ಅವರ ಮನೆಯ ಬಳಿ 2-3 ಬಾರಿ ಹೋದಾಗ ಮನೆಗೆ ಬೀಗ ಜಡಿದಿರುವುದು ಕಂಡು ಬಂದಿದೆ. ವರಲಕ್ಷ್ಮಿಗೆ ಕರೆ ಮಾಡಿದ್ರೆ ಕರೆ ಸ್ವೀಕರಿಸದೇ ಇದ್ದಾಗ ಅನುಮಾನಗೊಂಡು ಅಕ್ಕಪಕ್ಕ ವಿಚಾರಿಸಿದಾಗ ಮನೆ ಖಾಲಿ ಮಾಡಿರುವ ವಿಷಯ ಬೆಳಕಿಗೆ ಬಂದಿದೆ. ಹಬ್ಬ ಸಮೀಪಿಸುತ್ತಿದ್ದಂತೆ ಚೀಟಿ ಹಣ ಮತ್ತು ಗಿಫ್ಟ್ ಬಗ್ಗೆ ದೇವಿಯಮ್ಮರಂತೆ ಹಲವಾರು ಮಹಿಳೆಯರು ವರಲಕ್ಷ್ಮಿ ಅವರ ಮೊಬೈಲ್ಗೆ ಕರೆ ಮಾಡಿದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದು, ಮನೆಯ ಬಳಿ ಹೋದರೆ ಮನೆಯಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ನಾಪತ್ತೆಯಾಗಿರುವುದು ಬೆಳಕಿಗೆ ಬಂದಿದೆ. ಇದರಿಂದ ಹಣ ಕಟ್ಟುತ್ತಿದ್ದ ಮಹಿಳೆಯರ ಮನೆಯಲ್ಲಿ ಈ ಬಾರಿಯ ದೀಪಾವಳಿ ಸಂಭ್ರಮ ಇಲ್ಲದಂತಾಗಿದೆ.
ನಮ್ಮಮ್ಮಗೆ ಮೈಯಲ್ಲಿ ಹುಷಾರಿಲ್ದಿತ್ತು. ಅಲ್ಲಿ ನಮ್ಮಮ್ಮ ಅವ್ರ ಮನೆ ಹತ್ರ ಹೋದ್ರೆ ಇವ್ರು ಪರಿಚಯ ಆಗಿ, ಆಂಟಿ ಯಾರಾದರೂ ಪಟಾಕಿ ಚೀಟಿ ಹಾಕ್ತೀರಾ ಅಂತ ಹೇಳ್ತಾ ಇದ್ರು. ಸರಿ ಅಂದ್ಬಿಟ್ಟು ಕಾರ್ಡ್ಗಳು ನನ್ನ ಕೈ ಕೊಟ್ಟರು. ಮತ್ತು ನಮ್ಮ ಫ್ರೆಂಡ್ಗಳೆಲ್ಲ ಕೊಟ್ಟೆ. ಆವಾಗ ಇವರೆಲ್ಲ ಹಾಕ್ಸಿದ್ದಾರೆ. ಮತ್ತು ಇವರು ಪಾಪ ನಂಬಿ ಅವ್ರ ಹಿಂದ್ಗಡೆ ಮುಂದ್ಗಡೆ ಇರೋರಿಗೆಲ್ಲ ಹಾಕ್ಸವ್ರಣ್ಣ. ಅವರು ಈ ಥರ ಮೋಸ ಮಾಡಿ ಹೊರ್ಟೋಗಿದ್ದಾರೆ.
ಏನು ಅಮ್ಮನ ಹೆಸರು?
ಏನೇ ವರಲಕ್ಷ್ಮಿ.
ಯಾವ ಏರಿಯಾ?
NNT road, ದಿಂಬಲ್ಗಡ್ಡೆನಾ ಅದು?
KGM ಸ್ಕೂಲಾ?
KGN school. ಹ್ಞೂ, KGN school ಅಂತ.
ಹ್ಞೂ. ಏನು ಫೋನ್ ತೆಗೀತಿಲ್ಲ ಅಮ್ಮ?
ಫೋನ್ ತೆಗೀತಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಹಾಂ.
ಇವತ್ತು ಬರ್ತೀನಿ ಅಂದವರು ಬಂದಿಲ್ಲ.
ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟು ಕೊಟ್ಟಿದ್ದೀವಿ. ಬೆಳಗ್ಗೆಯಿಂದ ನಾವು ಇಲ್ಲೇ ಕಾತ್ಕೊಂಡಿದ್ದೀವಿ, ಬಂದೇ ಇಲ್ಲ. ಯಾವ ಮಾತಿಗೂ ರೆಸ್ಪೆಕ್ಟೇ ಕೊಡ್ತಾ ಇಲ್ಲ ಅವರು.
ಹ್ಞೂ.
ಏನಾದರೂ ಹೇಳಿದ್ರೆ ಹೋದ್ರೆ ಹೋಗ್ಲಿ ಬಿಡು ಅಂತಾರೆ. ನಮ್ಮ ಜೋಬ್ ತೂತೋಗಿದೆ, ಜೋಬ್ ತೂತಲ್ಲಿ ಜೋಬಲ್ಲಿ ಕಾಸು ಹುಡುಕಿದ್ರೆ ಸಿಗುತ್ತಾ ಅಂತ ಕೇಳ್ತಾಳೆ.
ಹಾಂ. ಹ್ಞೂ.
ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿಲ್ಲ. ನಾವು ಬೆಳಗ್ಗೆಯಿಂದ
ಅವನ್ಗೆ ಹೇಳ್ಬೇಡ ವಿನಯ್ಗಂದ.
ಪೊಲೀಸ್ನವ್ರು ಏನಂತಾರೆ?
ಅಣ್ಣ, ಪೊಲೀಸವ್ರು ಅದೇ ಅವ್ರ ಅಡ್ರೆಸ್ ತಿಳ್ಕೊಂಬನ್ರಿ ಅಂತ ಹೇಳ್ತಾ ಇದ್ದಾರೆ.
ಪೊಲೀಸರು ಏನಂದರು? ಹ್ಞೂ.
ಅವ್ರ ಅಡ್ರೆಸ್ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಏನಾದ್ರು ಪ್ರೂಫ್ ಏನಾದ್ರು ಕೊಟ್ಟಿದ್ದಾರಾ?
ಅದೇ ನಮ್ಮ ಅವರು ಕಾಸುಗಳು ಕಟ್ಸ್ಕೊಂಡು ಹೋಗಿದ್ದಾರಲ್ಲ ಆ ಹುಡುಗರು, ಅವರು ಫೋನ್ ಮಾಡ್ತೀವಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿರಿ ಅಂತ ಕಾತ್ಕೊಂಡಿದ್ದೀರಿ. ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡಿಲ್ಲ, ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ದಾರೆ ನಮ್ಮ ನಂಬರ್ನ. ನಾವೇನೋ ಇಲ್ಲೇ ಕಾತ್ಕೊಂಡಿದ್ದೀವಿ, ಅವ್ನು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೋ ಏನು ಮಾಡಿದಾನೋ, ಬ್ಯುಸಿಗೆ ಹಾಕಿದ್ದಾನೆ, ನಮ್ಮ ಕಾಲ್ ಬರ್ತಾ ಇಲ್ಲ.
ಹ್ಞೂ ಹ್ಞೂ.
ಪಟಾಕಿಯ ಚೀಟಿಯಲ್ಲಿ ಮೋಸ ಹೋದ ಕುರಿತು ಎಲ್ಲಾ ಮಹಿಳೆಯರ ಪರವಾಗಿ ಚಿಂತಾಮಣಿಯ ನಗರ ಠಾಣೆಯಲ್ಲಿ ಆರತಿ ಮತ್ತು ಭಾರತಿ ಅವರು ದೂರು ನೀಡಿದ್ದಾರೆ. ದೂರು ಸ್ವೀಕರಿಸಿದ ಪೊಲೀಸರು ಹಬ್ಬದವರೆಗೆ ನೋಡಿ, ಕೊಡದೇ ಇದ್ರೆ ಏನಾದರೂ ಮಾಡೋಣ ಎಂದು ಪೊಲೀಸರು ಠಾಣೆಯಿಂದ ನಯವಾಗಿ ವಾಪಸ್ಸು ಕಳಿಸಿದ್ದಾರಂತೆ. Aslam Pasha, MMTV news, Chintamani.